ಹಲೋ ಗೆಳೆಯರೆ, ಪುನರ್ವೇಜು ಸಂಸ್ಕಾರ್ಗೆ ಸ್ವಾಗತ ಸುಸ್ವಾಗತ. ಆಸ್ಟ್ರೇಲಿಯಾದ ಗಬ್ಬಾದಲ್ಲಿ ನಿಜವಾಗ್ಲೂ ಕೂಡ ಭಾರತ ದೊಡ್ಡ ಮಟ್ಟದಲ್ಲಿ ಹಬ್ಬವನ್ನೇ ಆಚರಿಸಿದೆ. ಭಾರತದ ರಣಕಲಿಗಳು ಆಸ್ಟ್ರೇಲಿಯಾದಲ್ಲಿ ಇತಿಹಾಸವನ್ನು ಸೃಷ್ಟಿಸಿದ್ದಾರೆ. ಆಸ್ಟ್ರೇಲಿಯಾ ತಂಡವನ್ನು ಬಗ್ಗು ಬಡಿಯುವ ಮೂಲಕ ಇಡೀ ಸೀಸನ್ ಅನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಕೆಣಕಿದ್ರೂ ಕ್ಯಾರೆ ಅಂದಿಲ್ಲ, ನಿಂತಿಸಿದ್ರೂ ಧೃತಿಗೆಡಲಿಲ್ಲ. ಆಸ್ಟ್ರೇಲಿಯಾದ ದುರಂಕಾರವನ್ನ ಅಟ್ಟಡಗಿಸಿದ ನಮ್ಮ ಹೆಮ್ಮೆಯ ಭಾರತ ತಂಡ. ಜೈ ಭಾರತ್, ಜೈ ಕರ್ನಾಟಕ ಎಂದು ಹೇಳುತ್ತಾ ಈ ಮಾಹಿತಿಯನ್ನು ತಿಳಿಯುವುದಕ್ಕಿಂತ ಮುಂಚೆ ಹೊಸದಾಗಿ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮ ವಿಡಿಯೋಗಳನ್ನು ಮೊದಲಿಗರಾಗಿ ನೀವು ನೋಡಲು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಒತ್ತಿ. ಗೆಳೆಯರೆ, ನಮ್ಮ ಟೀಮ್ ಇಂಡಿಯಾ ಆಸ್ಟ್ರೇಲಿಯಾ ವಿರುದ್ಧ ನಡೆದ ಟೆಸ್ಟ್ನಲ್ಲಿ ಐತಿಹಾಸಿಕ ಗೆಲುವು ಸಾಧಿಸಿ ಇತಿಹಾಸದ ಪುಟದ ಮೇಲೆ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ದಾಖಲೆಯಾಗಿದೆ. ಹೌದು ಗೆಳೆಯರೆ, ಆಸ್ಟ್ರೇಲಿಯಾದ ಗಬ್ಬಾದಲ್ಲಿ ನಡೆದ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಸೋಲನ್ನ ಅನುಭವಿಸಿದೆ. ಸತತ ಮೂವತ್ತ ಎರಡು ವರ್ಷಗಳಿಂದ ಗೆಲುವನ್ನು ಸಾಧಿಸಿಕೊಂಡು ನಾನೇ ಎಂದು ಮೆರೆಯುತ್ತಿದ್ದ ಆಸ್ಟ್ರೇಲಿಯಾಕ್ಕೆ ಈಗ ಭಾರತ ತಂಡ ತಕ್ಕ ಪಾಠವನ್ನೇ ಕಲಿಸಿದೆ. ಒಂದು ಒಂದರಿಂದ ಸಮಬಲವನ್ನ ಸಾಧಿಸಿದ್ದ ಉಭಯ ತಂಡಗಳಿಗೂ ಈ ಸರಣಿಯನ್ನು ತಮ್ಮದಾಗಿಸಿಕೊಳ್ಳಬೇಕಾದರೆ ಗೆಲುವು ಎರಡು ತಂಡಗಳಿಗೂ ಮುಖ್ಯವಾಗಿತ್ತು. ಆದರೆ ಈ ಪಂದ್ಯದಲ್ಲಿ ಸಂಪೂರ್ಣ ಹಿಡಿತ ಸಾಧಿಸಿದ ಟೀಂ ಇಂಡಿಯಾ ಕೊನೆಯವರೆಗೂ ರೋಚಕ ಹೋರಾಟವನ್ನು ನಡೆಸಿ ಗೆಲುವನ್ನು ಸಾಧಿಸಿ ತನ್ನ ಸಾಮರ್ಥ್ಯವನ್ನು ಮತ್ತೊಮ್ಮೆ ಎತ್ತಿ ಹಿಡಿದಿದೆ. ಗೆಳೆಯರೆ, ಟೀಂ ಇಂಡಿಯಾದ ಗೆಲುವಿಗೆ ಕಾಂಗರುಗಳು ಮುನ್ನೂರ ಇಪ್ಪತ್ತೆಂಟು ರನ್ಗಳ ಟಾರ್ಗೆಟ್ ಅನ್ನ ನೀಡಿದ್ರು. ನಾಲ್ಕನೇ ದಿನದ ಆಟದ ಅಂತ್ಯಕ್ಕೆ ಟೀಂ ಇಂಡಿಯಾ ತಂಡ ವಿಕೆಟ್ ನಷ್ಟವಿಲ್ಲದೆ ನಾಲ್ಕು ರನ್ಗಳನ್ನು ಗಳಿಸಿತ್ತು. ಆದರೆ ಐದನೇ ಹಾಗೂ ಅಂತಿಮ ದಿನದ ಆರಂಭದಲ್ಲೇ ರೋಹಿತ್ ಶರ್ಮಾ ಏಳು ರನ್ಗೆ ಔಟ್ ಆದ್ರು. ನಂತರ ಜೊತೆಯಾದ ಶುಭಮನ್ ಗಿಲ್ ಮತ್ತು ಚೇತೇಶ್ವರ ಪೂಜಾರ ಟೀಂ ಇಂಡಿಯಾದ ಪಾಲಿಗೆ ಆಪದ್ ಬಾಂಧವರಾದ್ರು. ಶುಭಮನ್ ಗಿಲ್ ಅರ್ಧಶತಕ ಸಿಡಿಸಿ ತೊಂಬತ್ತ ಒಂದು ರನ್ ಗಳಿಸಿದ್ರೆ ಚೇತೇಶ್ವರ ಪೂಜಾರರು ಸಹ ಐವತ್ತ ಆರು ರನ್ಗಳನ್ನ ಸಿಡಿಸಿ ತಮ್ಮ ಬ್ಯಾಟಿಂಗ್ ನೈಜತೆಯನ್ನ ತೋರಿಸಿದ್ರು. ನಂತರ ಫೀಲ್ಡ್ಗಿಳಿದ ಕ್ಯಾಪ್ಟನ್ ರಹಾನೆ ಸತತವಾಗಿ ಹೋರಾಟ ನಡೆಸಿದ್ರು. ಇಪ್ಪತ್ತ ನಾಲ್ಕು ರನ್ಗಳಿಗೆ ಔಟ್ ಆಗಿ ಪೆವಿಲಿಯನ್ಗೆ ಮರಳಿ ಅಭಿಮಾನಿಗಳಲ್ಲಿ ನಿರಾಸೆ ಮೂಡಿಸಿದ್ರು. ಅಲ್ಲಿಯವರೆಗೂ ಗೆಲುವನ್ನು ಜೀವಂತವಾಗಿರಿಸಿಕೊಂಡಿದ್ದ ಆಸ್ಟ್ರೇಲಿಯಾ ತಂಡಕ್ಕೆ ಆಘಾತ ನೀಡಿದ್ದು ರಿಷಬ್ ಪಂತ್. ಟೆಸ್ಟ್ ಕ್ರಿಕೆಟ್ನಲ್ಲಿ ಏಕದಿನ ಪಂದ್ಯದಂತೆ ಬ್ಯಾಟ್ ಬೀಸಿ ಆಟವಾಡಿದ ಪಂತ್ ನೂರ ಮೂವತ್ತ ಎಂಟು ಬಾಲ್ಗಳಲ್ಲಿ ಒಂಬತ್ತು ಬೌಂಡರಿ ಮತ್ತು ಒಂದು ಸಿಕ್ಸರ್ ಒಳಗೊಂಡಂತೆ ಅಜೇಯ ಎಂಬತ್ತ ಒಂಬತ್ತು ರನ್ಗಳನ್ನು ದಾಖಲಿಸಿದ್ರು. ಅಷ್ಟೇ ಅಲ್ಲದೆ ಪಂತ್ ರವರು ವಿನ್ನಿಂಗ್ ಶಾಟ್ ಅನ್ನು ಕೂಡ ತಮ್ಮದಾಗಿಸಿಕೊಂಡ್ರು. ಗೆಳೆಯರೆ, ಮಯಾಂಕ್ ಅಗರ್ವಾಲ್ ಒಂಬತ್ತು ರನ್ಗೆ ಔಟ್ ಆದ್ರೆ ವಾಷಿಂಗ್ಟನ್ ಸುಂದರ್ ಇಪ್ಪತ್ತ ಎರಡು ರನ್ಗಳನ್ನ ಸಿಡಿಸಿದ್ರು. ಶಾರ್ದುಲ್ ಠಾಕೂರ್ ಎರಡು ರನ್ಗೆ ಔಟ್ ಆದ್ರೆ ನವದೀಪ್ ಶೈನಿ ಬ್ಯಾಟಿಂಗಿಗೆ ಬಂದರೂ ಕೂಡ ಯಾವುದೇ ಬಾಲನ್ನ ಟಚ್ ಮಾಡಲಿಲ್ಲ. ಯಾಕಂದ್ರೆ ರಿಷಬ್ ಪಂತ್ ಬೌಂಡರಿ ಬಾರಿಸುವ ಮೂಲಕ ಭಾರತ ತಂಡವನ್ನು ಗೆಲುವಿನ ದಡಕ್ಕೆ ಸೇರಿಸಿದ್ರು. ಇನ್ನು ಮೂರು ಓವರ್ ಬಾಕಿ ಇರುವಂತೆಯೇ ಏಳು ವಿಕೆಟ್ಗಳನ್ನು ಕಳೆದುಕೊಂಡು ಮುನ್ನೂರ ಒಂಬತ್ತು ರನ್ಗಳ ಗುರಿಯನ್ನು ರೀಚ್ ಮಾಡಿತು. ಭಾರತದ ಈ ಐತಿಹಾಸಿಕ ಗೆಲುವಿಗೆ ಎಲ್ಲೆಡೆ ಶುಭಾಶಯಗಳ ಸುರಿಮಳೆ ಹರಿದು ಬರ್ತಿದೆ. ಕಾಲ್ಕೆರೆದುಕೊಂಡು ಜಗಳಕ್ಕೆ ಬರುತ್ತಿದ್ದ ಆಸ್ಟ್ರೇಲಿಯಾಕ್ಕೆ ಟೀಂ ಇಂಡಿಯಾ ತಕ್ಕ ಪಾಠ ಕಲಿಸಿದೆ ಅಂತಾದ್ರೆ ವೀಕ್ಷಕರೇ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.